ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಅತಿ ದೊಡ್ಡ ನಾಯಕಿ ನಟಿ ಅಂತ ಹೇಳ್ಬೋದು ಲಕ್ಷ್ಮಿ ಅವ್ರನ್ನ. ಇಂಥ ಲಕ್ಷ್ಮಿಯವರು ಈಗ ಇನ್ನಿಲ್ಲ ಅನ್ನೋದು ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ TRPಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿತ್ತು. ಇನ್ನು ಲಕ್ಷ್ಮೀ ಬಾರಮ್ಮ ಅತಿ ದೊಡ್ಡ ಸೀರಿಯಲ್ ಕೂಡ ಅಂತಲೂ ಕೂಡ ಹೇಳ್ಬೋದು. ನಾನು ಉತ್ತುಂಗದಲ್ಲಿದ್ದಂಥ ಸಂದರ್ಭದಲ್ಲಿ ಈ ಸೀರಿಯಲ್ ಕೂಡ ಹೊರಬಿತ್ತು ಅಂತಲೂ ಕೂಡ ಹೇಳ್ಬೋದು. ಹೌದು, ಈ ಸೀರಿಯಲ್ ಸಂಪೂರ್ಣವಾಗಿ ಹೊರ ಬಂದಿದೆ. ಯಾಕೆಂತಂದರೆ ಈಗ TRPಲಿ ಇದ್ದರು ಮೇಲಿದ್ರು ಕೂಡ ಇಲ್ಲಿ ಕೀರ್ತಿ ಮತ್ತು ಬ್ರೋಗೌಡ ಅವರ ಪಾತ್ರ ತುಂಬಾ ಚೆನ್ನಾಗಿ ಹೋಗ್ತಿತ್ತು. ಟ್ರಯಾಂಗಲ್ ಲವ್ ಸ್ಟೋರಿ ಹೋಗ್ತಿತ್ತು. ಕೊನೆಗಿದು ಒಂದು ಅಂತ್ಯವನ್ನು ಕೂಡ ಕೊಡಲಾಯಿತು. ಬಟ್ ಇದರಲ್ಲಿ ಹೇಗಾಯಿತು ಅಂತಂದರೆ, ಈ ಸೀರಿಯಲ್ TRP number 1 ಸ್ಥಾನ ಇದ್ದಾಗಲೇ ಕಥೆಯೇ ಹೋಗ್ತಿದ್ದಂಥ ಅಂದರ ಚೇಂಜ್ ಆಗಿ ಈ ಸೀರಿಯಲ್ ಬೇರೆ ಥರ ತಿರುವುಗಳು ಪಡೆದುಕೊಳ್ಳುವ ಶುರು ಆಗಿದ್ದಕ್ಕೆ ಈ ಸೀರಿಯಲಿಂದ ಸದ್ಯ ದೂರ ಆದರು. ಅದಕ್ಕಾಗಿ ಈ ಸೀರಿಯಲ್ ಸ್ವಲ್ಪ TRPಲಿ ಏರಿಳಿತಗಳು ಕಂಡು ಅನ್ನೋ ಕಾರಣಕ್ಕೆ ಸೀರಿಯಲ್ ನಿಲ್ಲಿಸಲಾಯಿತು ಅಂತ ಹೇಳಲಾಗುತ್ತೆ. ಈ ಮೂಲಕ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿ ನಿಲ್ಲವಾದರು, ಅಂದರೆ ಭೂಮಿಕಾ ಗೌಡ ಅವರು ನಿಲ್ಲವಾದರು. ಭೂಮಿಕಾ ಗೌಡ ಅವರು ಮೂಲತಃ ಈಗ ತೆಲುಗು ಸೀರಿಯಲ್ನಲ್ಲಿ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸುತ್ತಿದ್ದಾರೆ. ಕನ್ನಡ ಸೀರಿಯಲಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಈ ಮೂಲಕ ಕನ್ನಡ ಸೀರಿಯಲ್ಗಳಿಂದಾಗಿ ನಮ್ಮ ನಟಿ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿ.